ಎಸ್ ಆರ್ ನೋ ಅಷ್ಟೇ.
ಅಲ್ಲಿ ಮನ್ಸ್ ಕೊಡಂಗಿಲ್ಲ, ಇಲ್ಲಿ ಮನ್ಸ್ ಕೊಡಂಗಿಲ್ಲ.
ಪಂಚ.
ಹಾಂ.
ಎಸ್, ಈ ಕೋಟೆ ಎಸ್ ಕಣೋ.
ಯವ್ವ ಕೂಸ ಕಾಲ್ ಹಿಡ್ಕೋತ.
ಬಾದಾಮ್ ಹಾಲು ಕುಡ್ತಿದ್ಯಲ್ಲ.
ಯವ್ವೋ ಏನು ಶಾನೆ ಐತಿ ಯವ್ವ ಕೂಸ.
ಹಾಲು ಹೊಡೆದು ಬಿಡೋಕಂತ.
ಹಂಗೆ ಟನ್ನಕ್ಕೆ 20.
ಅಷ್ಟ ಇಲ್ಲ, ಸಿಲಿಂಡರ್ ಏ ಬ್ಲಾಸ್ಟ್ ಆತು, ಓಡ್ರ ಕಡೆ.
ಹಾ, ಒಣಾಕ್ ಚಂದ ಒಣಾಕ. ಮಸಾಲೆ ಪಡ್ಡು, ಎಸ್ ಆರ್ ನೋ?
ಸರಿ, ಮತ್ತೆ ಎಲ್ಲ ಎಲ್ಲ ನಾ ಮಾಡೀನಿ, ಆಮೇಲೆ ನಾ ಮಾಡಿ.
ಯವ್ವ ಬಡ್ದಾನ್ ಇಟ್ಟಕೊನು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to YouTube channel. ಬಹಳ ದಿನಗಳ ನಂತರ ವಿಡಿಯೋ ಮಾಡತ್ತೀವಿ, ಯಾಕಂದ್ರೆ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ.
ಭಾಳ ದಿನಗಳ, 2 ದಿನ, ಒಂದು ದಿನ ಗ್ಯಾಪ್ ಆಗೈತೆ ಅಷ್ಟೇ, 2 ದಿನ ಗ್ಯಾಪ್.
ಏನು ಅದೇ ಭಾಳ ದಿನಪ್ಪ ನನಗೂ ಮಾಡಲಿಲ್ಲ.
ಓ okay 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 okay.
ಡೈಲಿ ಡೈಲಿ ಮಾಡ್ಕೋತಿದ್ರ ಹಿಂಗೆ ಮಾಡ್ತಾರೆ ನೋಡ್ರಿ ಹುಚ್ಚರ್ಗತಿ.
ಇದ್ರಾಗ ಒಂದು ದಿನ ಬಿಡ್ತಿದ್ವಿ, ಇದ್ರಾಗ ಒಂದು ದಿನ ಬಿಡ್ತಿದ್ವಿ, ಇದ್ರಾಗ ಒಂದಿನ ಬಿಟ್ಟಿದ್ವಿ, ಇದ್ರಾಗ ಒಂದಿನ ಬಿಟ್ಟಿಲ್ಲ, ವಾಪಸ್ ಇದ್ರಾಗ ಒಂದಿನ ಬಿಟ್ಟಿಲ್ಲ, ವಾಪಸ್ ಇವತ್ತು ಮಾಡಾಕತ್ತೀವಿ.
ಅದಕ್ಕೆ
2-3 ದಿನ ಗ್ಯಾಪ್ ಆಯಿತು. ನಮ್ಮದು ಮೈಕ್ದು ಸಂಬಂಧ ವಿಡಿಯೋ ಮಾಡೋಕೆ ಲಾಗ್ ಏನು ಮಾಡುವಾಗ ಅಂತ ಗೊತ್ತಾಗತ್ತಿಲ್ಲ. ಅದ್ರ ಸಂಬಂಧ ಲಾಂಗ್ ವಿಡಿಯೋ ಮಾಡ್ಬೇಕಂತ ಬಿಟ್ವಿ, ಮೈಕ್ನೂ ಇಲ್ಲ, ಅದಕ್ಕೆ ಒಂದು 2 ದಿನ ಬಿಟ್ಟಿದ್ವಿ. ಇವತ್ತು ದೀಪಾ ಹೇಳಿದ್ಲು ಏನು ಲಾಗ್ ಮಾಡ್ಬೇಕಂತ.
ವಿಡಿಯೋ ಮಾಡಮು
ಏನು ಲಾಗ್ ಮಾಡ್ಬೇಕಂತ ನೋಡಿದಾಗ ದೀಪಾ ಏನಂದ್ಲು, ಸೇಯಿಂಗ್ ಎಷ್ಟು ದೀಪ ಮಾಡಮಂದ್ಲು, ಸೇಯಿಂಗ್ ಎಷ್ಟು ಪ್ರೇಮ್ ಮಾಡಮಂತ ನಾ ಅಂದೆ.
ದೀಪ
ಇಲ್ಲ ದೀಪ ಮಾಡಮಂದ್ಲು, ಇಲ್ಲ ಪ್ರೇಮ್ ಮಾಡಮಂದೆ. ಮತ್ತು ಪಾಪ ಸುಳ್ಳೆ ನಾ ಕೆಲಸ ಭಾಳ ಕೊಟ್ಟೆ ಅಂದ್ರೆ ಪಾಪ ಹೆಣ್ಮಗಳು ಪ್ರೆಗ್ನೆಂಟ್ ಅದಾಳ, ಅದಕ್ಕೆ ಬೇಡ ಅಂತ. ಆಯ್ತು, ಸೇಯಿಂಗ್ ಎಷ್ಟು ದೀಪ ಮಾಡಕತ್ತೀವಿ. ದೀಪ ಹೇಳಿದ್ದನ್ನು ಇವತ್ತು ನಾನು ಕಂಪ್ಲೀಟಾಗಿ ಎಲ್ಲ ಕೆಲಸ ಕೇಳ್ತೀನಿ ಗೈಸ್. ಏನು ಹೇಳ್ತಾಳೆ ಎಲ್ಲ ಕೆಲಸ ನಾನು ಮಾಡ್ತೀನಿ ಇವತ್ತು.
ಮಾಡಲೇಬೇಕು ಗೈಸ್.
ನಾರ್ಮಲಾಗಿ ಮಾಡ್ತಿರ್ತೀನಿ, ಒಂದೊಂದು ಮಾಡಲ್ಲ, ಹಾಗೆ ಕೆಲಸ ಮಾಡ ಹಂಗೆ ಕುಂದ್ರಬಾರ್ದು ಅಂತ ಅಂತಿರ್ತೀನಿ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸದಾ ಪ್ರೇಮು ನಾ ಏನು ಹೇಳ್ತಾನೆ ಚಾಚು ತಪ್ಪದೆ ಮಾಡ್ಬೇಕು ಅದನ್ನೆಲ್ಲ.
ಹಾಂ, ಏ ಮಾಡು ಏ ಮಾಡು ಏ ಮಾಡು ಏ ಮಾಡು ಏ ಮಾಡು ಏ ಮಾಡು.
ಹಾಂ, ಅಂದ್ರೆ ಪೂರ್ತಿ ಕಂಟಿನ್ಯೂ ಮಾಡಿ ನೋಡಿ, ಇಲ್ಲಾಂದ್ರೆ ಇಲ್ಲ. ಹಾಂ ಹಾಂ ಮಾಡಬೇಕು.
ಹಾಂ,
ನಾ ಏನೇನು ಹೇಳ್ತೀನಿ, ನಾ ಏನೇನು ತೊಗೊಂಬಾ ಅಂತೀನಿ, ಹೊರಗೋಗಿ ಎಂಥ ಕಷ್ಟ ಇದ್ರೂ ಮಾಡ್ಬೇಕು.
ಮಾಡ್ತೀನಿ ಹೊರಗೆ.
ಸ್ಟಾರ್ಟಾ?
ಎಸ್, ಸೇಯಿಂಗ್ ಎಷ್ಟು ದೀಪ, ನೀ ಎಸ್ ಆರ್ ನೋ ಕೇಳಬೇಡ, ಹೋಲ್ಸೇಲಾಗಿ ಎಲ್ಲ ಎಸ್.
ಹಾಂ, ಹೌದಾ?
ಬರೀ ಹೇಳೋದಷ್ಟೇ ನೋಡಿ ಕೆಲಸ.
ಹೌದಾ?
ಹ್ಞೂ, ಫಸ್ಟ್ ಚಾಲೆಂಜ್
ಫಸ್ಟ್ ಚಾಲೆಂಜ್ ಏನಪ್ಪ ಅಂದ್ರ,
ಏನಪ್ಪ ಅಂದ್ರ,
ಅಲ್ಲಿ ಇವ್ರ ಮಮ್ಮಿ ಮಕ್ಕೊಂಡಾರ,
ಹಾಂ
ನಾಷ್ಟ ಮಾಡಿ ಎಲ್ಲ ಮಾಡಿ ಮಕ್ಕೊಂಡಾರ. ಅವ್ರ ಕೂಡ ಹುಡ್ರು ಮಕ್ಕೊಂಡವು.
ಹಾಂ ಹಾಂ
ಅವ್ರಿಗೆ ಎಬ್ಸಿದ್ರ ಭಾಳ ಸಿಟ್ಟು ಬರ್ತೈತಿ.
ಹ್ಞೂ
ಹೋಗ್ಬೇಕಲ್ಲ ಈಗ ಅವ್ರಿಗೆ ಎಬ್ಸಿ ಇಲ್ಲಿ ಕರ್ಕೊಂಬರ್ಬೇಕು. ಏನು ಮಾಡ್ತೀವಿ ಗೊತ್ತಿಲ್ಲ.
ಎಬಸ್ತೀನಿ, ಇಲ್ಲಿ ಕರ್ಕೊಂಬ ಅಂದ್ರೆ ಬರಲ್ಲ ಅವರು.
ಹಾಂ, ಇಲ್ಲ ನನಗೆ ಗೊತ್ತಿಲ್ಲ. ಅದೇ ಎಸ್ ಆರ್ ನೋ ಅಷ್ಟೇ ಅಷ್ಟೇ.
ಇಲ್ಲಿಗೆ ಯಾಕೆ ಕರ್ಕೊಂಬರ್ಲಿ?
ಸುಮ್ ಕರ್ಕೊಂಬಂದು ಕುಂದ್ರಿಸ್ಕೊ, ಆಮೇಲೆ ನೀನು ಬೈಸ್ಕೋಬೇಕಷ್ಟೇ.
ಹಾಂ, ನಾ ಬೈಸ್ಕೊಳ್ಳೋದು ಬೇಡ, ಅವ್ರಿಗೆ ಎಬ್ಸ್ಕೊಂಡು ಇಲ್ಲಿ ಕರ್ಕೊಂಬಂದೆ ಬೈತಾರೆ.
ಹಾಂ, ಅದೇ ಅದೇನು ಎಸ್ ಆರ್ ನೋ?
ಓಕೆ, ಎಸ್, ನಾ ಮಾಡ್ತೀನಿ ವಿಡಿಯೋ, ನೀ ಮಾಡು.
ಹಾಂ, ನಾ ವಿಡಿಯೋ ಮಾಡಿ.
ವಿಡಿಯೋ ಮಾಡೋದು ಏನಾರು ಮಿಸ್ ಆತಂದ್ರೆ ವಾಪಸ್ ವಾಪಸ್ ಮಾಡಲ್ಲ ನಾನು ಕರ್ಕೊಂಬರಾಕ.
ಹ್ಞೂ.
ನೀನೇ ಕರೆಕ್ಟಾಗಿ ವಿಡಿಯೋ ಮಾಡಿ ಏನು ಮಾಡ್ತೀನಿ ನೋಡು.
ಹಾಂ, ಆಯ್ತು, ಸ್ಟಾರ್ಟಾ?
ಹ್ಞೂ, ಸ್ಟಾರ್ಟ್.
ಹಾಂ, ಹೋಗಿ. ಸದ್ದ ಅವ್ರ ಮಮ್ಮಿ ಅಲ್ಲಿ ಮಕ್ಕೊಂದಾರ, ಅಲ್ಲಿ ಹೊಂಟೀವಿ ಸದ್ದ. ಅವ್ರಿಗೆ ಕಾಣ್ಲಾರಂಗ ವಿಡಿಯೋ ಮಾಡ್ಬೇಕು ನಾನು. ನಡಿ.
ಐಶ್ವರ್ಯ ನೋಡ.
ಡ್ರೆಸ್ ಕಳದ್ಲನ ಆಕಿ ಸೀರಿ?
ಹ್ಞೂ ಹ್ಞೂ.
ನಡಿ. ಇವತ್ತ ಜನವರಿ 26. ನಡಿ.
ಹ್ಞೂ, ಬಾ.
ಅವ್ರಿಗೆ ಕಾಣ್ಲಾರಂಗ ಹೆಂಗ್ ಮಾಡ್ಬೇಕೇ ವಿಡಿಯೋ.
ಹಿಂಗೆ ಕೆಳಗಿಡಿ, ಹಿಂಗೆ ಇರ್ತಲ್ಲ ಇದು ಫೋನ್ ಹಿಂಗೆ ಹಿಡ್ಕೋ, ಹಿಂಗೆ ಸುಮ್ಮನೆ ನಾರ್ಮಲ್.
ಹ್ಞೂ. ಹ್ಞೂ. ಹಿಂಗ.
ಹಾಂ, ಬಾ.
ಹ್ಞೂ. ಅಲ್ಲಿ ಮಕ್ಕೊಂದಾರ ನೋಡ್ರಿ ಅವ್ರು. ಅಲ್ಲಿಂದ ಹಿಡ್ಕೊಂಡು ಹೋಗ್ತೀನಿ. ನಮ್ಮ ಮ್ಯಾಗಿ ಹುಡುಗರು ಅಷ್ಟ್ರಿಗೆ ಕರ್ಕೊಂಡು ಮಕ್ಕೊಂಡ್ತಾವ.
ಆ ಮನ್ನ ನೋಡಿಸ್ಕೊಳ್ಳಿಲ್ಲ, ಆ ಅಮ್ಮ ಒಬ್ಬಾಕ ನೋಡ್ತಾರೆ ಪಟ ಆಯ್ತು.
ಯಾವಾಗ ಏನು ಬರೇ ಮೊಬೈಲ್ ತೋರ್ಸ್ಕೊಡಂಗಿಲ್ಲ, ನೋಡ್ಬೇಕಂತ. ಮತ್ತೆ ಕೆಲ್ಸಕ್ಕೆ ಹೋಗಿ ಸರಿಯಪ್ಪ ನಾನು. ಎಲ್ಲಿಂದ
ಇಲ್ಲ ಇಲ್ಲ, ನೋಡಕತ್ತಿ ಬಾ.
ಇವ ಕೆಲ್ಸ ತಿಂತೀರಪ್ಪ ಯಪ್ಪ. ಅಲ್ಲಿ ಮನ್ಸ್ ಕೊಡಂಗಿಲ್ಲ, ಇಲ್ಲಿ ಮನ್ಸ್ ಕೊಡಂಗಿಲ್ಲ. ನೀನು ಏನಾಗೈತಪ್ಪ ಯಪ್ಪ, ಹೋಗ ಕಡೆ. ನಾನೇ ಅಲ್ಲಿ ಇದಕ್ಕ ನಮ್ಮ ಮಕ್ಕನ ಮತ್ತೆ ಕರ್ಕೊತೀನಿ ಸರಿ ಅಕ್ಕ.
ಅಲ್ಲಿ ಸಂಜೆಗೆ ಹೋಗಿ ಮಾಡ ಆಮೇಲೆ.
ಏನ್ ಕಿರಿಕಿರಿ. ತೊಂಬರ್ರಿ, ಅದು ಮೊಬೈಲ್ ತೊಂಬರ್ರಿ. ಇಟ್ಕೋ.
ನಾ ಈಗ ಫೋನ್ ಇಟ್ಕೋರೇವ, ನಿನಗೆ ಫೋನ್ ಕೊಡೋ ಅಂದಿಲ್ಲ, ಬಾ ಇಲ್ಲಿ.
ಹೋಗಾರಿನ ನಡಿ ಆ ಕಡೆ. ಅದು ಎಷ್ಟು ಚಂದ ಅಂತ ಮಕ್ಕೋಬೇಕಂದ್ರ ಸಣ್ಣ ಗಾಳ್ಯಾಗ ಹುಡುಗ.
ಸುಮ್ ಕುಂದ್ರ ಅಂದ್ರೆ ಅಲ್ಲಿ ಹೋಗಿ ಮಂದಿ ಮನೆ ಉಂಟು. ಅದು ಬಿಡ್ಬೇ, ಈ ಸುಮ್ ಕುಂದ್ರ ಏನ್ ಬರೀ ಅಂತ ಕೇಳಿ.
ಏ ಹಾಗಪ್ಪ, ನನಗೆ ಆ ಕಡೆ ಕಿರಿಕಿರಿ, ನನಗೆ ಬೇಸರ ಆಗತ್ತೆ ಆ ಕಡೆ.
ಅದು ಆಮೇಲೆ ತಿಕ್ಕಾಗತ್ತಿ. ಕುಂತಾರ ಕುಂದ್ರ ಅಲ್ಲಿ.
ಏನ್ ಮಾಡಬೇಕು?
ಅಲ್ಲಿ ಮೊದಲು ಕುಂದ್ರು.
ಈ ಹುಡುಗ ನೆಮ್ಮದಿನೇ ಇದು ಮಾಡ್ಕೊಡಂಗಿಲ್ಲ ಅಯ್ಯೋ.
ಅಲ್ಲಿ ಸುಮ್ಮ ಮಕ್ಕೊಂದಾರ ಇಲ್ಲ ರೀ, ಎದಕ್ಕೆ ಎಬ್ಸ್ಕೊಂಡ್ ಬರ್ತೀವಲ್ಲ.
ಹ್ಮ್.
ಅಲ್ಲಿ ಯಾಕೆ ಮಕ್ಕೊಂಡಿ ಮಂದಿ ಮನೆ ಮುಂದೆ? ಇಲ್ಲಿ ಮಕ್ಕೋ.
ಮಂದಿ ಮನಿ ಒಂದ್ ಏನ ಅದು ಅಲ್ಲಿ? ಮತ್ತೆ ಗಾಡಿ ಅಲ್ಲಿ ಹೋಗಿ ಯಾಕೆ ತರ್ಬಿ ನೀನು ಮಂದಿ ಮನಿ ಮುಂದೆ? ಆ ಮತ್ತೆ
ಪಂಚ ನಾ ರೋಡಿಗೆ ತರಬೀನಿ.
ರೋಡ್ ಇಟ್ಕೊಂಡ್ ನಮ್ ನಿಮ್ಮ ಮನಿ ಮುಂದೆ ರೋಡ್ ಐತಲ್ಲ, ಅಲ್ಲಿ ತರಬರ್ತಾರ ಅವರು.
ಹ್ಮ್. ಓಕೆ, ಇಲ್ಲ ಕುಂದ್ರ.
ಏನ್ ಮಾಡ್ಬೇಕು?
ಕಂಪ್ಲೀಟಾ?
ಆಯ್ತು, ನಾವು ಅಲ್ಲಿಂದ ಕೆಲಸ ಮಾಡಿ ಇಲ್ಲಿ ಕುಂದಿರ್ತೀನಿ ನಾನು.
ಏನ್ ಇದು ಮಾಡಾಕತ್ತೀರ, ವಿಡಿಯೋ ಮಾಡಾಕತ್ತೀರ?
ಹ್ಞೂ.
ಹ್ಞೂ ರೀ, ವಿಡಿಯೋ ಮಾಡಕತ್ತಿ. ಚಾಲೆಂಜ್ ಕೊಟ್ಟಿದ್ದೆ ರೀ ಅವನಿಗೆ.
ಫಸ್ಟ್ ಚಾಲೆಂಜ್ ಕಂಪ್ಲೀಟಾ?
ಯಾ, ಕಂಪ್ಲೀಟ್.
Okay, next.
ಅವಂಗ ಚಾಲೆಂಜ್ ಕೊಟ್ಟಿದ್ದೆ ರೀ, ಅಂಟಿಗಿ ಎಬ್ಸ್ಕೊಂಡು ಇಲ್ಲಿ ಬರ್ಬೇಕಂತೆ. ಅದಕ್ಕೆ ಎಬ್ಸ್ಕೊಂಬಂದನ್ರಿ.
ಏ ಮುಬ್ಬೆ, ಇದಕ್ಕಾರ ಹೋಗು ನೋಡಿ ಆ ಕಡೆ ಪದ್ಮಾವತಿ ಗುಡಿ ಕಡೆ. ಮುಬ್ಬೆ ಅಂತೀನಿ ನೋಡಿ, ಏನ್ ನಿನ್ ಹೆಸರು?
ಅಂಬೆ.
ಅಂಬರೀಷ. ಹೋಗು ನಡಿ ಆ ಕಡೆ. ಇವ ಏನ ಅಲ್ಲಿ ಮನ್ಯಾಗ ಮನ್ಸ್ ಕೊಡಂಗಿಲ್ಲ, ಅಲ್ಲಿ ಬಿ ಮನ್ಸ್ ಕೊಡಂಗಿಲ್ಲ, ಹೊರಗೆ ಬಿ ಕುಂದ್ರ ಕೊಡಂಗಿಲ್ಲ.
ಬರ್ರಿ, ಅಲ್ಲಿ ಹೋಗಿ ಗುಡಿಯಾಗ ಹೋಗಿ ಮುಕ್ಕೊಂಡ್ಬಿಡೋಣ.
ಅಲ್ಲಿ ಚಲೋ ಐತ್ ಬಿಡ ಆ ಕಡೆ, ಆ ಕಡೆ ಪದ್ಮಾವತಿ ಗುಡಿ ಕಡೆ ಯಾರು ಹೋಗು ನಡಿ ಆ ಕಡೆ.
ಹೋಗಿ ಅಲ್ಲೇ ಮುಕ್ಕೊಂಡ್ ಒಂದ್ ತಾಸ್ ನಿದ್ದೆ ಹೊಡ್ಕೊಂಡು.
ಚಲೋ ಆಯ್ತು, ಹೋಗಿ ಈಗ ಯಾಕೆ ಮುಖ
ಓಕೆ, ಫಸ್ಟ್ ಫಸ್ಟ್ ಚಾಲೆಂಜ ಓಕೆ ಮಾಡ್ಯಾನ ಪ್ರೇಮು.
ಒಂದ್
ಈಗ ನೆಕ್ಸ್ಟ್ ಚಾಲೆಂಜ್ ಕೊಡಮು.
ಏನು?
ಪ್ರೇಮು, ನೆಕ್ಸ್ಟ್ ಚಾಲೆಂಜ್ ರೆಡಿಯಾ?
ಹ್ಞೂ.
ರೆಡಿಯಾ?
Always ready.
ಹಾಂ, ಈಗ ಅಲ್ಲಿ ಹುಡುಗರು ಬದಾಮಿ ಇಟ್ಟಾರ.
ಅಯ್ಯೋ, ಯಾವ ತಂದಿಟ್ರಿ ಇವರು?
ಆಗಳೇ ತಂದಿಟ್ಟಾರ.
ಅದಕ್ಕೆ ಜಜ್ರಿ ಜಜ್ರಿ ಅಂದ್ರೆ ನೀವು.
ಹ್ಞೂ.
ಅವನ್ನೆಲ್ಲ ಜಜ್ಜಿ ನನಗೆ ಬದಾಮಿ ಮಾಡಿ ಕೊಡ್ಬೇಕು.
ಒಳಗಿನ ಬದಾಮಿ ತೆಗೆದು ಕೊಡ್ಬೇಕು.
ಹಾಂ, ಒಳಗೆ ಬದಾಮಿ ಇರ್ತಾವಲ್ಲ, ಅವ್ನು ತೆಗೆದು ನನಗೆ ಕೊಡ್ಬೇಕು.
ನಾ ತಂದೀನಿ.
ಕೈ ಎಲ್ಲ ಕೆಂಪು ಆತಾವ, ಮೆಹಂದಿ ಹತ್ತದಂಗ ಆಗುತ್ತದ, ಹೋಗಲ್ಲ ಅವು ಜಲ್ದಿ ಕಲರ್.
Yes sir, no?
ಅಲ್ಲ, ಹೇಳಾಕತ್ತೀನಿ ಎಸ್ ಹೇಳಾಕತ್ತೀನಿ.
ಹಾಂ,
ಹ್ಞೂ, ಬಾ ಜಸ್ಟ್ ಬಾ.
ಇಲ್ಲಾಂದ್ರೆ ಐತಲ್ಲ, ಅವು ಬಾದಾಮಿ ತೆಗೆದು ಅವು ಸಣ್ಣ ಕುಟ್ಟಿ ಹಾಲ್ನ್ಯಾಗ ಪಾಯಸ ಮಾಡಿ ಕೊಡ್ಬೇಕು ನನಗೆ.
ಹಾಂ ಹಾಂ. ಪಾಯಸ ಹೆಂಗೆ ಮಾಡ್ಕೊಡ್ತಾರೆ?
ಸಕ್ಕರೆ ಹಾಕಿ, ಸಕ್ಕರೆ ಹಾಕಿ ಒಂದು ಏಲಕ್ಕಿ ಒಗೆದು ಅವು ಬಾದಾಮಿ ಹಾಕಿ ಕುದಿಸಿ ಕೊಡ್ಬೇಕು.
ಪಾಯಸ ಹೆಂಗೆ ಮಾಡ್ತಾರೆ? ಹ್ಞೂ ಹ್ಞೂ.
ಇಬ್ರು ಇಬ್ರು ಕುಡಿಯಮಂತ.
ಓಕೆ.
ಆಯ್ತಾ? ಎಸ್ಸಾ?
ಎಸ್ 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 ಎಸ್.
ಹಾಂ, ಈ
ನೀ ಕೋಟೆ ಎಸ್ ಕಣೋ. ಪಾಕೆಟ್ ಒಳಗೆ ಹಾಕೊಂಬಂದ. ಈಗ ಜಸ್ಟ್ ಬಾ.
ಹುಡುಗರು ಜಮಾ ಮಾಡಿರ್ತಾರ.
ಕಲ್ತರಿ.
ಸಣ್ಣವ್ರಿದ್ದಾಗ ನಾವು ಹಿಂಗೆ ತಿಂದು ಅಷ್ಟು ಬಾದಾಮಿ ಕುದಿಸಿಟ್ಟು ಜಜ್ಜಿ ಬಾದಾಮಿ ನಾನು ಹಿಂಗೆ ಮಾಡ್ಕೊಂಡು ಕುಡಿತಿದ್ದೆ ನೋಡಿ. ಹಾಲೊಳಗೆ ಹಾಕೊಂಡು ಕುದಿಸ್ಕೊಂಡು ಕುಡಿತಿದ್ದೆ.
ನಾವ್ ಹಂಗ ಮಾಡ್ತಿದ್ದಿಲ್ಲ.
ಜಗತ್ತ ನೋಡ್ರಿ, ಒಂದು ಹೊಡಿಬಾರ್ದ.
ಇಲ್ಲ ಇಲ್ಲ, ನೀಟಾಗಿ.
ಹಾಂ, ನೀಟಾಗಿ ಎಲ್ಲ ಇದನ್ನ ಬರ್ಬೇಕು,
ಅಕ್ಕ, ಈಗ ಕಚಡಿ ಪಚಡಿ ಆಗ್ಬಾರ್ದು.
ಹಾಂ, ಚಲೋ ಅದ ಯಾವನ್ ಹೇಳಿ ಹೇಳ್ಕೊಡೋದು.
ಪುಡಿ ಪುಡಿ ಆಗಬಾರ್ದು.
ಚಲೋ ಹೇಳಿ ಹೇಳ್ಕೊಡ್ತಾಳ ಹುಡುಗಿ. ಕಚಡಿ ಪಚಡಿ ಆಗ್ಬಾರ್ದು.
ಫಸ್ಟ್ ಬಾದಾಮಿ ತೆಗ್ದ ನೋಡ್ರಿ. ಈಗ ಇದನ್ನೇ ಒಂದು ಎಷ್ಟು ಹತ್ತಕ್ಕವನು, ಹತ್ತರ ಮ್ಯಾಗ ಅಕ್ಕಾವು.
ಹ್ಞೂ ಹ್ಞೂ.
ಅವನ್ನೆಲ್ಲ ಹಾಲ್ನ್ಯಾಗ ಹಾಕಿ ಕುದಿಸಿ ಕೊಡ್ಬೇಕು ನನಗೆ ಪುಡಿ ಪುಡಿ ಮಾಡಿ.
ಓಕೆ ಓಕೆ.
ಕುದಿಸಿ ಪುಡಿ ಪುಡಿ ಮಾಡಿ.
ಜಜ್ಜಿನ ಅವು ಇಷ್ಟು.
ಹ್ಞೂ.
ನೋಡ್ರಿ, ಇಷ್ಟು ಬಾದಾಮಿ ಜಜ್ಜಿ ಕೊಟ್ಟಾನ. ಈಗ ಅದು ಲಾಸ್ಟ್ ಅಂಡ್ ಬೆಸ್ಟ್ ಬಾದಾಮಿ. ಎಲ್ಲಿ ಪುಡಿ ಪುಡಿ ಮಾಡ್ತಾನ ನಾನು.
ಪುಡಿ ಪುಡಿ ಆಗಲ್ರಿ ಇದು ಇಲ್ಲಿ.
ಒಂದು ಮಾಡ್ಯಾನ, ಸ್ವಲ್ಪ ಹೊಡ್ದಾನ ಇಲ್ಲಿ. ಆದ್ರೂ ಇರ್ಲಿ ಪಾಪ, ಜಜ್ಜಾನ ಎಷ್ಟೊತ್ತು ಅನ್ಕೊಂತ.
ಅಣ್ಣ ರೀ ಪುಡಿ ಪುಡಿ ಮಾಡಲ್ಲ ನೋಡ್ರಿ, ಗೋಟು ಹೊಡಿತಾನ್ರಿ ಸೀದಾ ರೀ. ಗಣ್ಯವ ಅನ್ನತ್ತಲ್ರಿ.
ಏನು ಗೊನ್ನೆವ?
ನೀನು ಸುಮ್ಳಪ್ಪ.
ಯವ್ವ.
ಕರಿ ಕರಿ ಬಿಳಿ ಅಣ್ಣಮ್ಮ.
ಗಟ್ಟಿ ಗಟ್ಟಿ ಐತೆ ನೀನು ಇದು.
ದೊಡ್ಡದೈತಲ್ಲ ಅದು.
ತಗೋ. ದೊಡ್ಡದೈತೆ ನೋಡಿ.
ಅನ್ನಿಲ್ಲಕ್ಕ ನಾನು.
ಕೈ ನೋಡ್ರಿ ಪಾಪ ಹುಡುಗನು ಕೆಂಪಗಾಗ್ಯಾವಲ್ಲ.
ಕೂತ್ಕೊಂಡು ಕಾಲು ಹಿಡ್ಕೋತ.
ಅಯ್ಯವ್ವ ಕೂಸ ಕಾಲ್ ಹಿಡ್ಕೋತ
ಬಾ.
ನೋಡ್ರಿ. ಇಷ್ಟ ಈ ಸದ್ದ ಇದನ್ನ ಜಜ್ಜಿ ನನಗ ಪಾಯಸ ಮಾಡ್ಕೊಡ್ತಾನ ಈಗ. ಹಾಲು, ಬಾದಾಮಿ ಹಾಲು. ಬಾದಾಮಿ ಎಲ್ಲ ಜಜ್ಜಿದ ನಾನು, ಹಾಲು ಇರ್ಲಿಲ್ಲ, ಹಾಲಿನ ಪುಡಿ ಇತ್ತು, ಆದ್ರೆ ಮಾಡಕ್ ಬರಲ್ಲ ಅಂತ ಅದಕ್ಕೆ ಕಾಲು ಲೀಟ್ರ್ ಹಾಲು ತರಿಸಿದೆ. ಹಾಲು ತರಿಸಿ ಸ್ವಲ್ಪ ಪಾಯಸ, ಇದು ಪಾಯಸ ಅಲ್ಲ, ಬಾದಾಮಿ ಹಾಲು ಮಾಡಿಸ್ಬೇಕು ನೋಡ್ರಿ ನಿಮ್ಮ ಕೈಲಿ. ಏನು ಮಾಡಾಕ್ತಿದ್ದ ಪಾಪ ಹುಡುಗ ಕಿಚನ್ಯಾಗ? ಏನಪ್ಪ ಹಿಂಗಪ್ಪ?
ಹಾಲು ಕಾಸು.
ಹಾಂ, ಹಾಲು ಕಾಸಿ ನಾ ಹೇಳ್ಕೊಡ್ತೀನಿ ಬೇಕಾದ್ರ.
ಹೇಳ್ಕೊಡ್ಬೇಕು ಮತ್ತೆ ಇಲ್ಲ ನಾ ಯಾಕಡೆ ಮಾಡಿದ್ನಿ ಅಂದ್ರೆ ಆಮೇಲೆ
ಆಯ್ತು ಆಯ್ತು ಆಯ್ತು, ಹೇಳ್ಕೊಡ್ತೀನಿ. ಹ್ಞೂ ಹ್ಞೂ
ಆ ಹುಡುಗರಿಗೆ ಕೊಟ್ಟಿಲ್ಲ ಅನ್ಬೇಡ್ರಿ ಮತ್ತೆ, ಆ ಹುಡುಗರ ತಂದು ಕೊಟ್ಟಿರ್ತೇನ್ರಿ ಅಂತ. ಆ ಹುಡುಗರು ಹೆಂಗದಾರ ಅಂದ್ರೆ, ಈಕಿ ಪ್ರೆಗ್ನೆಂಟ್ ಅದ ಅಂತ ಗೊತ್ತೈತಲ್ಲ, ಎಲ್ಲ ಏನ್ರ ತಂದು ಅವ್ರ ಏನ್ ತಿನ್ನಕತ್ರು ಬಂದು ಇಲ್ಲಿ ಕೊಟ್ಟು ಆಮೇಲೆ ತಿಂತಾರ.
ಹ್ಞೂ ಎಲ್ಲ ತಂದು ಕೊಡ್ತಾರ ಅವ್ರು, ಎಲ್ಲ ಕೊಟ್ಟು ತಿಂತಾರೆ,
ಅಷ್ಟು ಶಾಣೆ ಅದ ಹುಡುಗರು.
ದೊಡ್ಡೋರ್ ಥರ ಮಾತಾಡ್ತಾರ.
ಹಾ, ನನಗ ಅಪ್ಪ ಹಾಕ ತಂದಕ್ಕೆ ಕೇಳಿದ್ದೆಲ್ಲ ತಂದು ತಂದು ಕೊಡು ಅಂತ ಹುಡುಗಿ ಹೇಳ್ತಾಳ.
<laughs> ಆಟದಾಡ್ರಿ ಆಕಿ. ಅಕ್ಕ ಕೇಳಿದ್ದೆಲ್ಲ ತಂದ್ಕೊಡ ನಾನೇ ಆಕಿ ಹೊಟ್ಲದ.
ಮೊನ್ನೆ ಒಂದ್ ಸ್ವಲ್ಪ ಕಂಟಿಂಗ್ ಹಿಡ್ದಿದ್ದೆ, ಬಿಟ್ಟು ಬಿಟ್ಟೆ. ಅದು ನಮ್ಮ ಮಮ್ಮಿಗೆ ಬರ್ಬಿಡ್ತು. ತಾಯಿ ಅನ್ನೋದು ಕಬರಾರ ಐತಿ ಇಲ್ಲಿ ನಿನಗಂತ ಅಂತೇಳಿ ಮಮ್ಮಿ.
ಹ್ಞೂ ಹಾಂ,
ಬರೀ ಶಾಣೆ ಅದ ಹುಡುಗರು.
ಹಾಲು ಹಾಕಿ ನೆಕ್ಸ್ಟ್
ಕಾಯ್ತಿದ್ನ.
ಇದು ಕಾಯ್ದಿಂದ ಸಕ್ಕರೆ ಹಾಕಬೇಕು, ಒಂದು ಏಲಕ್ಕಿ ಜಜ್ಜಿ ಹಾಕಬೇಕು.
ಆಮೇಲೆ
ಆಮೇಲೆ ಹಾಲು ಕುದ್ದಿಂದ ಇದು ಪುಡಿ ಪುಡಿ ಮಾಡಿ ಹಾಕ್ಬೇಕು ಬಾದಾಮಿ. ಆಗ ಸ್ವಲ್ಪ ಕುದಿಸ್ಬೇಕು ಅಷ್ಟೇ ನೋಡು.
ಅಷ್ಟೇನಾ? ಅರ್ಶಿನ ಪುಡಿ ಏನು ಹಾಕ್ಬೇಕು?
ಹಂಗೆ ಅಯ್ಯೋ ದೇವ್ರೇ, ಅರ್ಶಿನ ಪುಡಿ ಹಾಕ್ತಾರ ಯಾರ?
ಅದು ಹಳದಿ ಕಲರ್ ಯಾಕ? ಅಲ್ಲ ಏನೇನ ಅದು ಹಳದಿ ಕಲರ್ ಆಗತ್ತೆ ಇಲ್ಲಿ ಬದಾಮ ಹಾಲು.
ಅದು ಕೇಸರಿ, ಅದು ಅರ್ಶಿನ ಪುಡಿ ಹಾಕ್ತಾರ, ಅದಕ್ಕೆ ಹಂಗಾಗತ್ತಂತ ಮಾಡಿ ನೀನು.
ಬಸ್ ಸ್ಟ್ಯಾಂಡ್ನಾಗ ಬದಾಮ ಹಾಲು ಕುಡ್ತಿದ್ಯಲ್ಲ ನಾವು.
ಯವ್ವೋ ಏನು ಶಾನೆ ಐತಿ ಯವ್ವ ಕೂಸ.
ಸರಿ, ನೋಡೋರು ಗೊತ್ತೇ ಬರುವ. ಸಕ್ಕರೆ ಹಾಕ್ಲ್ಯಾ?
ಹ್ಞೂ ಹಾಕು.
ನೋಡಿ ಎಷ್ಟು ಸ್ವಲ್ಪ ಸಕ್ಕರೆ. ನನಗೂ ಸ್ವಲ್ಪ ಕೊಡ್ಬೇಕು ಕುಡಿಯಕ್ಕೆ.
ಹ್ಞೂ ನಿನಗೂ ಒಬ್ಬಾಕೆ ಕುಡಿಲೇನು?
ನೋಡು,
ಹ್ಞೂ ಹಾಕು, ಒಂದು ಒಂದೂವರೆ ಎರಡು ಹಾಕು. ಹ್ಞೂ ಬಿಡು.
ಎಲ್ಲ ಕೇಳಿದ ಎಲ್ಲ
ಹಾಂ, ಏಲಕ್ಕಿ ಇಲ್ಲೇ ಹಾಳೆ ಕವರ್ನಾಗ ಒಂದೇ.
ಒಂದೇ ಒಂದೇ ಸಾಕ?
ಹ್ಞೂ ಹಾಂ ಸಾಕು, ಸುಮ್ಮ ಫ್ಲೇವರ್.
ಎದ್ರಾಗ ಜಜ್ಲಿ?
ಜಜ್ಜ್ ತಳಗ ಇಲ್ಲೇ ಇದ್ರ ಮ್ಯಾಗ ಜಜ್ಜ, ಅದು ಇದು ಮಸಾಲೆದೈತಿ ಕಲ್ಲು.
ಒಂದು ಬಟ್ಲ ತಗೋ, ಚಿಟ್ಟಿ ಹೊಟ್ಟೆ ಕುಟ್ಟು. ಕೆಲಸ ಹಚ್ಚಾಕತ್ತೀನಿ ಪ್ರೇಮಗ.
ಸಾಕು.
ಜಜ್ಜ ಬೇಕಿನ ಅದು ಪುಡಿ ಪುಡಿ ಆಗಂಗ್ ಜಜ್ಜ ಬಿಡು. ಹಾಕದ್ರಾಗ. ಹಾಂ, ಇರ್ಲಿ, ಪಾಪ ಮಾಡಾಕತ್ತಾನ, ಹೆಂಗಾದ್ರೂ ಕುಡಿತೀನಿ.
ಹೆಂಗಾದ್ರೂ ಎಲ್ಲ ಚಲೋ ಆಗುತ್ತದ.
ಮಸ್ತ್ ಮಾಡಿದ್ರೆ ಕುಡಿತೀನಿ.
ನಾ ಏನಾರ ಅಡಿಗೆ, ನಾ ಅಡಿಗೆ ಮಾಡಲ್ಲ, ಯಾವಾಗಾರ ಮಾಡ್ತೀನಿ, ಮಾಡಿದ್ರೆ ಭಾರಿ ಮಾಡ್ತೀನಿ.
ಅಯ್ಯೋ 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 ಅಯ್ಯೋ, ಭಾರಿ ಮಾಡ್ತಾನೆ ಯೋ, ನನಗೆ ಎರಡು ಕೆಲಸ ಕೊಡ್ತಾನ ಹಂಗ.
ಈ ಕುದಿಲ ಇದು?
ಹಾಂ, ಕುದೀಲಿ.
ಆಯ್ತು ಬಿಡು.
ಕುದೀಲಿ. ಕುದೀಲಿ.
ಅಲ್ಲಿ ಮಟ್ಟ ಒಂದು ಜಜ್ಜಿ ಬಿಡ್ತೀನಿ ತಮ್ಮ ಇದ್ರಾಗ ಹಾಕಿ.
ಹ್ಞೂ, ಜಜ್ಜಿ ಬಿಡು. ಅವೇನ ಮುರಿದು ಹಾಕಿದ್ರೆ ನಡಿತೈತಿ ಪ್ರೇಮು.
ಇದ್ರಾಗೆ ಮುರಿದು ಹಾಕ್ತೀನಿ ಒಳಗಡೆ ಇಲ್ಲಿ. ಇವ್ ಮುರ್ದು ಮುರ್ದು ಇದ್ರಾಗ ಹಾಕ್ಲಾ?
ಹಾಂ, ಹ್ಞೂ, ಚೆನ್ನಾಗಿ ಪುಡಿ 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 ಮಾಡಿ ಒಂದು ಸ್ವಲ್ಪ ಬಾಯಿಗೆ ಸಿಗಂಗೆ ಮಾಡು. ಹ್ಞೂ ಹ್ಞೂ, ನಡಿತೈತೆ ಅಷ್ಟು ಮೀಡಿಯಮ್.
ಅದನ್ ಭಾಳ ಆಗಲಿಲ್ಲ?
ಇಲ್ಲ, ಚಲೋ ಆಕೈತಿ. ಹುಡುಗ ಏನ ಮಾಡ್ತಿ, ಏನ ಮಾಡ್ತು.
ಬಂದ್ಬಳ್ಳೆ.
ಇಲ್ಲ ಇಲ್ಲ, ಊದು, ಕುದಿಸ್ಬೇಕದು, ಚಲ್ಬಾರ್ದು. ಒಂದ್ ಜಸ್ಟ್ ಮಿಸ್ ನೋಡ್ಗ, ಅದನ್ನ ಪುಡಿ ಪುಡಿ ಮಾರಕ್ ಹೊರಗೆ ಹೋಗಿವಿ.
ಇಲ್ಲಿಗೆ ಬಂದ, ಇಲ್ಲಿಗೆ ಬಂದೈತಿ.
ಹ್ಮ್, ಅಲ್ಲಿಗೆ ಬಂದಾನಲ್ಲ ಹಾಲಪ್ಪ.
ಎಷ್ಟು ಸ್ಮೆಲ್ ಹೆಂಗ್ ಬರಾಕತ್ ನೋಡ.
ಘಮ ಘಮ ಏಲಕ್ಕಿ ಹಾಕಿಯಲ್ಲ. ಒಂದು ಸ್ಪೂನ್ ತಗೋ. ಏ, ಅದ್ರದದು ಪಡ್ಡಿಂದದು.
ಏ, ಬರಾಕತ್ತಿದ್ ಮ್ಯಾಲೆ.
ನೋಡ್ರಿ, ಗಂಡ್ಮಕ್ಳು ಮಾಡಿದ್ರೆ ಹಿಂಗೆ ಹಾಕವ್.
ಹೌದು. ಹಾಕ್ಲಾ?
ಹ್ಞೂ, ಹಾಕಿ.
ಇದು?
ಹ್ಞೂ, ಹಾಕಿ ಕುದಿಸ್ ಕತ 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 ಕತ.
ಹಾಲು ಹೊಡೆದು ಬಿಡೋಕಂತ.
ಹಂಗೆ ಹಂಗಾದ್ರ ಪಾಯಸನ ಯಾರು ಮಾಡ್ತಿರ್ಲಿಲ್ಲ ಹಾಲು ಒಳಗಿತ್ತಂದ್ರೆ.
ಈಗ ನಾವು ತಿಂತೀವಲ್ಲ ಬದಾಮಿ, ಡ್ರೈ ಫ್ರೂಟ್ ಬದಾಮಿ.
ಹಾಂ.
ಅವಲ್ಲ ನೀವು?
ಅವು ಅಲ್ಲ.
ಮತ್ತು ಅವು ಬದಾಮಿ, ಇವು ಬದಾಮಿ.
ಹ್ಞೂ, ಅವು ಬಾದಾಮಿ ಬೇರೆ, ಇವು ಬಾದಾಮಿ ಬೇರೆ.
ಅವಕ್ಕೆ ಏನಂತಾರೆ, ಇವಕ್ಕೆ ಏನಂತಾರೆ ಹೇಳು?
ಎರಡು ಬಾದಾಮಿನೇ ಅಂತಾರ.
ಆಯ್ತು, ಕುದಿಯಾಕತೈತಿ ನೋಡು.
ಹ್ಞೂ, ಆದ್ರೂ ಮಸ್ತ್ ಘಮ ಘಮ ಅನ್ನಕತೈತಿ. ಪ್ರೇಮು ಬಾರಿ ಹಣ್ಣು ಯಾವ್ದೋ ಬಾರಿ ಹಣ್ಣು ಅಂದ್ರಲ್ಲ ಇವು ಆಂಟಿ?
ಚಿಕ್ಕಿ ಬದಾಮಿ.
ಅಲ್ಲ.
ಚಿಂಚೋಳಿ.
ಚಿಂಚೋಳಿ ಬಾರಿ ಹಣ್ಣು ಅಂತ.
ಕುದಿ.
ಹಾಂ, ಕುದಿಲಿ, ರೆಸ್ಟ್ ತಗೋ ಬಾ. ಕೇಸರಿ ಇತ್ತಂದ್ರೆ ಕೇಸರಿ ಹಾಕ್ತಿದ್ವಿ.
ತಗೊಳ್ಳಿ ಹೇಳ್ಬೇಕಿಂತ ತರ್ಸಿದ್ನಿ, ಈಗ ಹೇಳ.
ಇಲ್ಲಿ ಸಿಗಲ್ಲ ಅದು, ಬಜಾರ್ನಾಗ ಸಿಗುತ್ತೆ.
ಬಜಾರ್ಗೆ ಹೋಗಿ ತರ್ತಿದ್ದೆ.
ಕೇಸರಿ ಅಂದ್ರೆ ಎಂತ ಗೊತ್ತ ನಿನಗ?
ಅದೊಂದು ಚಾಲೆಂಜ್ ಕೊಟ್ಟು ಅದೇ ಕಣ ಕಣ ಕಣದಲ್ಲಿ ಕೇಸರಿ.
ಈ ಉದ್ದುದಾನ ಇರ್ತಾವಲ್ಲ ಅವು.
ಅದೇ ವಿಮಲ್.
ಹ್ಮ್.
ಬಾಯಲ್ಲಿ ಹೇಳಿ ಕೇಸರಿ.
ಏನಾರ ಮಾಡ್ಕೋತ ಕಡೆ.
And finally ready.
ಬರ್ಲಿ ಬರ್ಲಿ, ಹಾಲ್ ಬರ್ಲಿ, ಹಾಲ್ ಬರ್ಲಿ.
ತಗೋ.
ಕುಡಿಸ್ಬೇಕು, ಕುಡಿಸ್ಬೇಕು.
<laughs> ಅದು ಬೇರೆ ಏನ? ಹಿಡಿ, ಯಾಕೆ?
ಇಲ್ಲ, ಕುಡ್ತೀನಿ ಬಿಡು.
ಇಲ್ಲ, ಹಿಡಿ.
ತೋರ್ಸ ಹೆಂಗ, ಮಸ್ತ್ ಕಾಣತೈತಿ.
ಹಳದಿ ಕಲರ್ ಆಗೈತಿ.
ಅಲ್ಲಿ ಹೊರಗೆ ಹೋಗು ನಡಿ.
ಹ್ಞೂ, ಕಾಣ್ತಾವ.
ಚಿಟ್ಟಿ ಹೊಟ್ಟೆನಾಗ ಹಾಕ್ಬೇಕು, ಯಾವ ಚಿಟ್ಟಿ ಹೊಟ್ಟೆ?
ಇಡ್ಲ, ಕುಡಿ. ಮಸ್ತಾಗೈತಿ ಟೇಸ್ಟ್.
ಕುಡಿ.
10 ಇದಕ್ಕೆ ಹೇಳ್ತೀನಿ ತಡಿ.
ಹಾಂ, 10 ಸ್ಟಾರಿಗೆ ಎಷ್ಟು ಸ್ಟಾರ್ ಕೊಡ್ತಾಳಂತ.
ಹ್ಮ್ ಹ್ಮ್
ಎಷ್ಟು ಕೊಡ್ಬೋದು?
10ಕ್ಕೆ 20.
ಅಷ್ಟ?
ಮಸ್ತಾಗೈತಿ.
ಹ್ಞೂ.
ಇನ್ನ ಅಂಗಡಿಯಿಂದ ಇದು ಇರಲ್ಲ.
ಓಕೆ, thank you. ಕುಡಿ, ನೆಕ್ಸ್ಟ್ ಚಾಲೆಂಜ್ ಕೊಡಕತ್ತಿ.
ನೋಡ್ ನೋಡ್, ನಾ ವಿಡಿಯೋ ಮಾಡಕತ್ತೀನಿ ಅಂತ ವಾಪಸ್ ಕೊಡಕ್ ಗಾಯಕ್. ಇನ್ನು ನಿನಗೆ ಕೊಡ್ತೇನೆ ಅಂತ ಹೇಳಿನಲ್ಲ, ಕುಡಿ ಕುಡಿ. ಇಲ್ಲಪ್ಪ, ಕುಡಿ ಕುಡಿ ಕುಡ್ಯಾ. ಆಗ ನಿನಗೂ ಕೊಡ್ತೀನಿ ಅಂತ ಹೇಳಿನಿಲ್ಲ. ಮಸ್ತಾಗೈತೆ ಹಾಲು. ಬಾಯಾಗ ಹಂಗೆ ಸಿಗಾಕ್ತಾವ ಬಾದಾಮಿ. ಭಾರಿ ಆಗೈತಿ, ಮಸ್ತ್ ಆಗೈತಲ್ಲ.
ಹ್ಞೂ.
ಸೇಮ್ ಅಂಗಡಿಯನ್ಗತಿ, ಅದಕ್ಕಿಂತ ಭಾರಿ ಆಗೈತಿ ಇದು. ಗಟ್ಟಿಗ
ಹ್ಞೂ.
ಮಸ್ತ್ ಆಗೈತಲ್ಲ.
ಕುರ್ಮ.
ಅದು ಬಾದಾಮಿಗೆ ಹಿಂಗ ಪುಡಿ ಪುಡಿ ಮಾಡಿ ಹಾಕೈತಲ್ಲ, ಹಂಗೆ ಬಾಯಾಗ ಸಿಗಾಕತ್ತಾವ.
ಹಾಂ.
Thanks.
ಹಾಂ.
Thanks. Challenge complete ಮಾಡ್ಯಾನ. ಈಗ ನಾ ಹಾಲು ಕುಡ್ದು ನೆಕ್ಸ್ಟ್ ಏನು ಕೊಡ್ಬೇಕಂತ ಪ್ಲ್ಯಾನ್ ಮಾಡ್ಕೋತೀನಿ.
ಈಗ ಇಲ್ಲಿ ತಾಗ ಬಾ.
ಏನೇನದಾವ ನೋಡ್ತೀನಿ ಕೊಡ, ಹಂಗ್ಯಾಕೆ ಮಾಡ್ತೀನಿ?
ಬಾ.
ಅಟ್ಕೆ ಸಾಮಾನ ನೀವು ಏ ತಳಗ ಹಾಕ್ಬಿಡಕ್ಕೆ ಅಕ್ಕಿ ಗಿಕ್ಕಿ ಎಲ್ಲ ಇದು ಮಾಡ್ಯಾಳ.
ಹ್ಞೂ. ಹೌದಾ?
ಹಾಂ, ಅರ್ಧಾಳ ಅದನ್ನೆಲ್ಲ ಕಸ.
ಏನಿವು?
ಅಕ್ಕಿ.
ಇವು
ಅಡಿಗೆ ಸಾಮಾನು ಅವ, ಕಾಯಿಪಲ್ಲೆ.
ಏನು?
ಚಪಾತಿ.
ಚಪಾತಿ ಏನಿದೆ? ಲೇಟ್ ಆಗ್ಯಾವಲ್ಲ, ಊಟ ಹಾಕೊಂಡು ತಿನ್ಬೋದು ಜರ. ವಾ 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 ವಾ.
ಅಯ್ಯೋ.
ಇದೇನು ಕಲ್ಲು?
ಅದು ಖಾರ.
ಖಾರ.
ಖಾರ. ಅಯ್ಯೋ.
ಇದನ್ನು ಚಪಾತಿ.
ಇದೇನು?
ಮೆಂತ್ಯ ಪಲ್ಯ.
ಇದು ಮೆಂತ್ಯ ಪಲ್ಯ. ಹಾಂ, ಇದು?
ಇದು ಅಡ್ಗೆ, ಇದು ಅದನ್ನು ಮೆಂತ್ಯ ಪಲ್ಯ ಅಡ್ಗೆ.
ಮೂಲಂಗಿ.
ಮೂಲಂಗಿ.
ಇದು ಮೆಂತ್ಯ, ಇದು?
ಜೀನಿ ತಪ್ಪಲ.
ಅಲ್ಲ, ಇದು ನಾನು ಅಕ್ಕಿ ಚಟ್ನಿ.
ಇದು?
ಅನ್ನ ಮಾಡೋದು.
ಇದು?
ನಾವು ಸಣ್ಣವ್ರಿದ್ದಾಗ ಭಾಳ ಆಡ್ತಿದ್ವಿ ಇಂಥದ್ರಲ್ಲೇ ಅನ್ನ ಮಾಡ್ತಿದ್ವಿ ಅರ್ದು.
ಅದನ್ನು ಅನ್ನ ಮಾಡೋದು.
ಮತ್ತು ಇದ್ರದೇ ಗಿಡದ ಒಂದು ಕಾಯಿ ಇರ್ತಾವಲ್ಲ ಉದ್ದುದನು.
ಬಾಳೆಹಣ್ಣು.
ಬಾಳೆಹಣ್ಣು.
ಅಲ್ಲ, ಅವು ಚೋಳಿಕಾಯಿ.
ಬಾಳೆಹಣ್ಣು.
ಅವು ಎಲ್ಲ ಸಾಸ್ವಿ ಗೀಸ್ವಿ ಅಂತ ಎಲ್ಲ ತಗೊಂಡು ಆಟ ಆಡ್ತಿದ್ವಿ ನಾವು. ಹಿಂಗೆ ಒಂದು ಕಟ್ಟಿಗೆ ಇಡ್ತಿದ್ವಿ, ಕಟ್ಟಿಗೆ ಇಟ್ಟು ಎಲ್ಲಾರ ಮನೆ ಒಂದೊಂದು ಒಡ್ನಿ ತೊಗೊಂಬರ್ತಿದ್ವಿ. ಒಡ್ನಿಯರ ಟಾವೆಲಾರ ತಂದು ಅದಕ್ಕೆ ಹಾಕಿ ಮನಿಗತೆ ಮಾಡಿ ಆಡ್ತಿದ್ವಿ ನಾವು. ಇನ್ನೂ ನೆನಪೈತೆ ನಮಗೆಲ್ಲ, ನೆನಪೈತಿ.
ಇವು ಕಾಯ್ತಾ ಕಾಮ್ ಕರೆಯಲ್ಲ ನಗಾಡ.
ಸಾಮಾನು ಈ ಥರ ಇರ್ತಿದ್ ನಮ್ಮ ಕಡೆ ಸಾಮಾನು. ಎರಡು ಒಲಿ ಗ್ಯಾಸ್ ಇರ್ತಿದ್ದು.
ನಮ್ಮ ತಾತ.
ಇವು ಸುಟ್ಟು ನನ್ನ ಕೈ.
ಏ ಏ ಏ ಏ ಏ ಏ ನಾಟಕಿ.
ಇಲ್ಲ, ಸಿಲಿಂಡ್ರ್.
ಅದು ಗ್ಯಾಸ್.
ಏ, ಬ್ಲಾಸ್ಟ್ ಆತು, ಓಡ್ರ ಕಡೆ.
ಗ್ಯಾಸ್ ಗ್ಯಾಸ್ ಏನದು?
ಮಿಕ್ಸರ್ ಮಿಕ್ಸರ್ ಪೇಮು.
ಅದೇ, ಇದು ಸಿಲಿಂಡ್ರ್, ಇದು ಮ್ಯಾಗ ಒಲಿ.
ಪೇಮು ಮಿಕ್ಸರ್.
ಎಲ್ಲೈತಿ?
ಹಂಗಾಲೈತಿ.
ಹ್ಞೂ.
ಮಿಕ್ಸರ್ ಇದು.
ನಮ್ಮ ಕಡೆನೂ ಇಂಥ ಇದು ಸೇಮ್ ಟು ಸೇಮ್ ಇಂಥವೇ.
ಹೊಲಸಾಗೈತಿ ನೋಡೋದು.
ಇದು ಡಕ್ರೋದ?
ಡಕ್ರದು.
ಏನ್ ಡಾಕ್ಟ್ರು?
ಅರ್ದಿರ್ತಾರಲ್ಲ, ಅದು ಹೊಟ್ಯಾಗ ನೀರ್ ತೆಗಿ ಅಣ್ಣ ಆಳನ ಹಿಂಗ್ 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 ನಿಂತಾರ, ಹಿಂಗ್ ಕುಡ್ತಾರ.
ಹೆಂಗ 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 ಅಂಬೆ ಹೆಂಗ ತೋರ್ಸ.
ಅದು ಅಲ್ಲ, ಅದು ಕುಂದಿರ್ಸಿ ಹೊಟ್ಟೆ ನೀರ್ ತೆಗಿತಾರೆ ಅಲ್ಲ, ಅದು ಜಾಕ ಮಾಡೋದು.
ಆಯ್ತು ಬಿಡು.
ನೆಕ್ಸ್ಟ್ ಚಾಲೆಂಜ್ ಏನಪ್ಪಾ ಅಂದ್ರೆ ಪ್ರೇಮ ಅವ್ರಿಗೆ ಕೊಡೋದು ನಾನು ಇದು. ಸದ್ ಬಟ್ಟೆ ಒಗಿತೀನಿ ನಾನು. ಬಟ್ಟೆ ಅವನ ಕೈಲೇನೆ ಒಗಿಸ್ತಿದ್ದೆ, ಆದ್ರೆ ಅವ್ನಿಗೆ ಒಗ್ಯಾಕೆ ಬರಲ್ಲ ಪಾಪ, ಸಣ್ಣ ಹುಡುಗದ ನಿನ್ನ ಸ್ವಚ್ಛ ಒಗ್ಯಂಗಿಲ್ಲ. ಅದಕ್ಕೆ ನಾ ಒಗಿತೀನಿ. ಹೋಗಿ ಮ್ಯಾಗ ಬಿಸಿಲು ಭಾಳ ಐತಿ, ಬಿಸಿಲಾಗ ಒಣ ಹಾಕಿ ಬರ್ಬೇಕು. ಹಾಂ ಎಸ್, ಈಗ ನಾ ಬಟ್ಟೆ ಒಗದೆ, ಬಟ್ಟೆ ಜಸ್ಟ್ ಒಗದೀನಿ. ಈ ಸದ್ ತೊಗೊಂಡು ಹೋಗ್ತಾನೆ ಪ್ರೇಮ ಮ್ಯಾಗ. ಹಾಂ.
ಇವಳ್ಯಾರ ಮಗಳು ಹಿಂಗವಳಲ್ಲ.
ತಗೊಂಬ.
ಏ.
ಯಾಕ?
ಹಾಕ್ಬೇಕನ?
ಹಾಂ.
ನಾ ಇಟ್ಟು ಬರ್ದೈತೆ.
ಹಾಂ, ಚಾಲೆಂಜ್ ಅದು ಅಪ್ಪ, ಒಣಾಕ್ ಬರ್ದು. ಹಾಂ, ಒಣಾಕ್ ಚಂದಾಗ ಒಣಾಕ. ಬಿಸಿಲು ಭಾಳ ಐತಿ. ಹೂವಿನ ಹಾಕ್ತಾರ. ನೋಡ್ ಅಲ್ಲಿ ಮನುಷ್ಯ ಅದಾರ. ಜಾಡ್ಸ್ ಹಾಕ್ಬೇಕು. ಹುಡ್ಕ್ಯಾಡ್ ಹುಡ್ಕ್ಯಾಡ್ ಹಾಕತ್ತಾರ. ನಂಗೆ ಎಷ್ಟು ಜಾಡ್ಸ್ತಾನ ಈಗ ಯಪ್ಪ ಅಂತ. ನಡಿ, ಮಳ್ಳತ್ತೈತೇನು?
ಮಳ್ಳಕತ್ತ ನನಗೆ.
ಚಾಲೆಂಜ್ ಕಂಪ್ಲೀಟ್ ಮಾಡ್ದಿಲ್ಲ ಮಗನೇ, ಗೆದ್ದಿ ನೀನು. ಸದಾ ಆಶೀರ್ವಾದ ಇರ್ಲಿ ನನ್ನ ಮ್ಯಾಲ, ನಿನ್ ಮ್ಯಾಲೆ ಹೋಗಿ.
ಬಟ್ಟಿದೊಂದು ಚಾಲೆಂಜ್ ಕಂಪ್ಲೀಟ್ ಮಾಡ್ದ. ಈಗ ನೆಕ್ಸ್ಟ್ ಚಾಲೆಂಜ್ ಕೊಡ್ಬೇಕಂತ ಮಾಡೀನಿ. ಏನಪ್ಪ ಅಂದ್ರೆ ಈಗ ನನಗೆ ಹಸುವಾಗಕತ್ತೈತಿ. ಹಾಗೆ ಟೈಮ್ನು ಬಂದು 2 ಗಂಟೆ ಆಗೈತಿ, ಹಸುವಾಗತೈತಿ. ಅದಕ್ಕೆ ಹಸಿ ಹಿಟ್ಟೈತಿ, ದೋಸೆದು, ಪಡ್ಡು ದೋಸೆ. ಬೆಳಗ್ಗೆ ಪಡ್ಡು ದೋಸೆ ಮಾಡಿದ್ವಿ ಅಂತ ತಿಂದೀವಿ. ಈ ಸದ್ ನನಗೆ ಮಸಾಲೆ ಪಡ್ಡು ತಿನ್ನಂಗಾಗೈತಿ. ಉಳ್ಳಾಗಡ್ಡಿ, ಗಜ್ರಿ, ಕೊತ್ತಂಬರಿ, ಜೀರಿಗೆ ಅದು ಇದು ಹಾಕಿ ಮಾಡ್ತಾರಲ್ಲ ಹಂಗೆ ಮಸಾಲೆ ಪಡ್ಡು ತಿನ್ನಂಗಾಗೈತಿ. ಅದಕ್ಕೆ ಪ್ರೇಮಿಗೆ ಒಂದು ಚಾಲೆಂಜ್ ಕೊಡ್ತೀನಿ, ಮಸಾಲೆ ಪಡ್ಡು ಮಾಡ್ಕೊಡ್ಬೇಕು ನೀನೇ ಅಂತ. ಬರ್ರಿ. ಎಲ್ಲದ ನೀವ? ಇಲ್ಲೇ ಮಕ್ಕೊಂಡಿದ್ದ.
ಹಾ, ಬಾ, ಸಾಕು, ಬಾ ಹೊರಗ. ಅಂಜ್ಬುರ್ಕ ಅಂಜಾನ ಹುಡುಗ, ಅಂಜಿ ಇಲ್ಲ.
ಅಲ್ಲ.
ಹ್ಮ್.
ಇಲ್ಲಿ ಮಕ್ಕೊಂಡಿದ್ದೆ, ವಿಡಿಯೋ ಮಾಡಾಕತ್ತಿದ್ದಲ್ಲ, ಈಗ ಬಂದು ಮತ್ತೆ ಮಕ್ಕೊಂಡಿದ್ದು ತೋರಿಸ್ತೇನೆ ಅಂತ ಎದ್ದು ಅಲ್ಲಿ ಕುಂತಿದ್ದೆ ಅಷ್ಟೇ. ಎಲ್ಲೇ?
ಬರ್ರಿ ಸದ್ದ ಮಸಾಲೆ ಪಡ್ಡು ಮಾಡ್ಸುಮು ಪ್ರೇಮ ಕೈಲೆ. ಮಸಾಲೆ ಪಡ್ಡು ಎಸ್ ಆರ್ ನೋ? ಹ್ಮ್.
Always yes.
ನಡಿ, ಮಾಡಿ ನಡಿ. ಮಸಾಲೆಗೆಲ್ಲ ರೆಡಿ ಮಾಡ್ಕೋ.
ಏನ್ ರೆಡಿ ಮಾಡ್ಬೇಕು? ಅದನ್ನು ಮಾಡ್ಬೇಕು?
ಹಾ. ಉಳ್ಳಾಗಡ್ಡಿ ಕಟ್ ಮಾಡ್ಬೇಕು.
ಅಲ್ಲ.
ಹಾ.
ಇದೇ ಹಿಟ್ಟಿಲ್ಲ?
ಹಾ, ಅದೇ ಹಿಟ್ನ್ಯಾಗ.
ಇದನ್ನ ಪಡ್ಡು ಹಾಕಿ ಕೊಡ್ತೀನಿ.
ಹಂಗಿರಲ್ಲ ಅದು, ನಾನು ಮಸಾಲೆ ಪಡ್ಡು ತಿನ್ನಂಗೈತಲ್ಲ.
ಅದನ್ನೇನ್ ಮಾಡ್ಬೇಕು ಬೇರೆ?
ಉಳ್ಳಾಗಡ್ಡಿ, ಕೊತ್ತಂಬರಿ, ಜೀರಿಗೆ, ಗಜ್ರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಸಾಲೆ ಪಡ್ಡು ಮಾಡ್ಕೊಡ್ಬೇಕು.
ಅದನ್ನ ಎದ್ರಾಗ ಹಾಕ್ಬೇಕು?
ಹಾಂ, ಹಿಟ್ನ್ಯಾಗ ಹಾಕ್ಬೇಕು ಕಟ್ ಮಾಡಿ.
ಹೌದಾ?
ಹ್ಞೂ, ಡನ್ನಾ? ಹಾಂ, ಎಲ್ಲ ಕಟ್ ಮಾಡ್ಕೊ ಫಸ್ಟ್. ಹಿಟ್ಟೈತಿ, ಇಷ್ಟು ಹಿಟ್ಟೈತಿ, ಎಷ್ಟಕ್ಕೂ ಐತಿ ಹಿಟ್ಟು.
ಇದು ಎಲ್ಲದ್ರೊಳಗೆ ಹಾಕ್ಬಿಡ್ಲೇನು?
ಹಾಂ, ಎಲ್ಲದ್ರಾಗ ಹಾಕಿ ನೋಡಿ, ಮಸಾಲೆ ಪಡ್ಡೆ ಮಾಡ್ಬಿಡು.
ದೋಸೆ ಕೇಳಿದ್ರ ಅಂದ್ರೆ ಯಾರು?
ಯಾರು ಕೇಳ್ತಾರ? ಉತ್ತಪ್ಪ ಮಾಡಕ್ ಬರುತ್ತ.
ಹೌದಾ?
ಹ್ಞೂ.
ಆಯ್ತಾ?
ಹ್ಞೂ, ಕೊಯ್, ಎಲ್ಲ ಕೊಯ್. ಗಜ್ಜರಿ ತಗೋ.
ಟಮಾಟಿ ಒಂದಾ?
ಟಮಾಟಿ ಇಲ್ಲ, ಬರೀ ಉಳ್ಳಾಗಡ್ಡಿ, ಗಜ್ರಿ, ಕೊತ್ತಂಬರಿ.
ಗಜ್ಜರಿ ಇದು ನಿನ್ಗೆ ಅವಳಿ ಜೋಳಿ ಮಕ್ಳು ಅಕ್ಕಾವ ಅಂತ ತಂದಿದ್ದಿದ್ದು ಆಂಟಿ ತಿನ್ನಕ.
ಹೌದಾ?
ಇದು ತಿಂದ್ರು ಅಂತ ತೋತೀನಿ.
<laughs> ಬೇಡ, ಅದಕ್ಕೆ ಹಾಕು. ಅಲ್ಲೊಂದು ಐತಿ ನೋಡಿ.
ಎರಡು ಹಾಕ್ಲೆ?
ಹಾಂ.
ಎರಡೇ ಸಾಕ?
ಹಾಂ.
ಹೆಂಗೆ ಕಟ್ ಮಾಡ್ಬೇಕು, ಸಣ್ಣಗ?
ಅದು ಇದು ತಗೋ, ಹೆರ್ಚು ಮನಿ ತಗೋ. ಅಲ್ಲಿ ಐತಿ ನೋಡಿ ಹೆರ್ಚು, ಮ್ಯಾಗ ಐತಿ. ಹಾಂ. ಸಣ್ಣ ಕೊಯ್ಬೇಕು. ಹಾಕು.
ಕರೆಕ್ಟ್ ಐತಿಲ್ಲ?
ಹ್ಞೂ, ಜೀರಿಗೆ ಹಾಕು, ಇನ್ನೊಂದು ಸ್ವಲ್ಪ ಸಾಸಿವೆ ಹಾಕು.
ಇವ ಜೀರಿಗೆ ಅಂದ್ರೆ?
ಹಾಂ.
ಇಷ್ಟ?
ಹಾಂ, ಹಾಕು.
ಏನ?
ಇನ್ನೊಂದು ಸ್ವಲ್ಪ ಹಾಕು.
ಮತ್ತೆ?
ಇನ್ನೊಂದು ಸ್ವಲ್ಪ ಸಾಸಿವೆ ಹಾಕು. ಉಳ್ಳಾಗಡ್ಡಿ ಅಷ್ಟೇ ಹಾಕ. ಮಸಾಲೆ ಎಲ್ಲ ಹುರಿಯಾಕತ್ತಾನ. ಸ್ವಲ್ಪ ಉಪ್ಪನ್ನು ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ. ಪ್ರೇಮು ರೆಡಿ ಮಾಡಿದ ಮಸಾಲೆ ಪಟ್ಟು ರೆಡಿ ಆಗ್ತಾವಿ ಸದ್ದ. ತಿರ್ವ್ಯಾಡಿ ಹಂಚಿಡು.
ತಡಿ, ಮಜಾ ಬರಾಕತ್ತೈತೆ, ತಿಳ್ಕೊಂಡು.
ಮಜಾ ಬರಾಕತ್ತೈತೆ, ತಿರು. ಸ್ಪೀಡ್ ಅದನ ಮತ್ತ ಸಣ್ಣಾಗ ಮಾಡಂಗಿಲ್ಲ ನನಗತೆ, ಸ್ಪೀಡ್ ಅದ.
ಮಾಡಿಲ್ಲ ಅದು ಮುಂಜಾನೆ.
ಹಾಂ, ಏನಾಗಲ್ಲ, ಮಾಡಿ. ಚಾಲು ಆತ್ ನೋಡಿ ಸಣ್ಣ ಹುಡುಗರ ಕೆಲಸ. ಏನ್ ತಿನ್ನಕತ್ತಿ?
ನೀನ ಒಯ್ದಾಗ ಹಾಕಿ ಎಲ್ಲ ಕಡೆ ಎಣ್ಣೆ ಹಾಕು.
ತಿನ್ಬೇಕು ಅವಾಗ. ಯಾಕ?
ಹಾಂ, ಹಿಂಗೆ ಹಿಡ್ಕೊಂಡು ಹಾಕ್ಬೇಕು. ಇಲ್ಲ, ಎಲ್ಲ ಕಡೆ ಆಗತ್ತಿಲ್ಲ ಹಿಟ್ಟು. ಹಾಂ, ಹಿಂಗೆ ಹಿಡ್ಕೊಂಡು ಹಾಕ್ಬೇಕು.
ಹ್ಞೂ.
ಹ್ಞೂ, ಹಾಂ, ಅಷ್ಟಿಷ್ಟೆ. ತುಂಬ ತುಂಬ ಹಾಕ್ಬೇಡ. ಹ್ಞೂ, ಜಾನ್ ಮುಚ್ಚಿಬಿಡು. ತಗೋ ನೀವು ಗೊಳಸು, ಅಂಜ್ಬಾರ್ದು, ಸಾವಕಾಸ. ಹಾಂ ಜಾನಿ, ಹಂಗೆ ತಗೋ.
ಅಯ್ಯೋ, ಏನಕ್ಕೆ ತಳಗ ಅಂಟ್ಕೊಂಡಂಗಿಲ್ಲ?
ಹಾಂ ಹಾಂ, ಸ್ವಲ್ಪ ಮಾಡಿ ಹಿಂಗೆ ಮ್ಯಾಗ ಎತ್ತ್ ಸ್ವಲ್ಪ ಹೇಳ್ತೀನಿ.
ಹಾಂ. ಹಾಂ, ಐತಿದೆ.
ಹಂಗಲ್ಲ, ಹಿಡ್ಕೊ ಹೇಳ್ತೀನಿ.
ಸರಿ, ಮತ್ತೆ ಎಲ್ಲ ಎಲ್ಲ ನಾ ಮಾಡೀನಿ, ಆಮೇಲೆ ನಾ ಮಾಡಿ ಅಂದ್ಬಿಡಕ್ಕೆ ನೀನು.
ನೀನೇ ಮಾಡಿ ಅಪ್ಪ, ನಾ ಏನು ಮಾಡಿಲ್ಲ, ನಾ ಏನೂ ಮಾಡಿಲ್ಲ. ಹಿಂಗ ಹಾಗ ಹಾಗ.
ಬಂತಲ್ಲ, ಎರಡು ಒಮ್ಮೆ ಹೊಸ್ ನೋಡ ನಡಿ ಹೋಗೋಣ ಅಲ್ಲಿ.
ಮತ್ತೆ ಮುಟ್ಟಿಗಿಟ್ಟಿ ನೀನು ಸುಡ್ತಾವು. ನಾನು ಪ್ರೇಮ ಮಾಡಿದ್ದು ಮಸಾಲೆ ಪಡ್ಡು ತಿನ್ನಕ್ಕೆ ರೆಡಿ ಆಗೀನಿ, ಇನ್ನೂ ಬಂದಿಲ್ಲ ಸರ್.
ಡೆಕೋರೇಷನ್ ಮಾಡೋದು.
ಡೆಕೋರೇಷನ್ ಮಾಡಕತ್ಯಾ? ಹೂವು ಗಿವ ಎಲ್ಲ ಹಾಕಿ ಇಲ್ಲ? ಟಂಟಾಡ ಸ್ಟೋರೇಜ್ ಫುಲ್ ಆಗ್ಬಿಡ್ತು, ಡಿಲೀಟ್ ಮಾಡಿದ್ವಿ. ಹಾಂ, ಈ ಸದ್ದ ಪ್ರೇಮು ಮಾಡಿರೋ ಮಸಾಲೆ ಪಡ್ಡ ನೋಡ್ರಿ ಎಷ್ಟು ಚಂದಾಗ್ಯವು.
ತಿರ್ಸ್ಬಾರ್ದು ತಾಟ. ತಾಟ್ ತಿರ್ಸ್ಬಾರ್ದಂಗೆ ಚಲೋ ತೋರ್ತ.
ಸುಡ್ತಾವ ಸಾವಕಾಸ. ಅಬ್ಬೋ, ಭಾರಿ ಮಾಡ್ಯಪ್ಪ.
ಇಟ್ಟು.
ಮಸ್ತಾಗ. ನೆಕ್ಸ್ಟ್ ಟ್ರಿಪ್ಪು ಇನ್ನೊಂದು ಟ್ರಿಪ್ ಹಾಕಾಕತ್ತಾನ ಇಲ್ಲಿ. ಒಂದ್ಸತಿ ಹೇಳ್ಕೊಟ್ರೆ ಮುಗಿತಾವನಿಗೆ, ಹಾಕ್ಬಿಡ್ತಾನೆ. ಟೈಮ್ ಈಗ 6 ಆಗೈತಿ. ಬಿಗ್ ಬಾಸ್ ಚಾಲು ಆಗಿ ಇನ್ನೇನು ಬಿಗ್ ಬಾಸ್ ಚಾಲು ಆಗತ್ತ, ಅದಕ್ಕೆ ದಿಮಾಕ್ ಮಾಡಕತ್ತಾನ ಇಲ್ಲಿ ಒಬ್ಬ. ಅರ್ಜೆಂಟ್ ಅರ್ಜೆಂಟ.
ಬಾ, ಜಲ್ದಿ ಬಾ.
ಸದ್ ಅವನಿಗೆ ಏನು ಚಾಲೆಂಜ್ ಕೊಟ್ಟಿನಪ್ಪ ಅಂದ್ರೆ, ಇದೇ ಇದ್ರಾಗ ನನಗೆ ಸುಖಾಸ್ ಆರಾಮಾಗಿ ಫೇರ್ ಅಂಡ್ ಲವ್ಲಿ ಹಚ್ಚಬೇಕು.
ಎಷ್ಟು ಬಾ ನಾನು.
ಫೇರ್ ಅಂಡ್ ಲವ್ಲಿ ಹಚ್ಚಿ ಚಂದಾಗ ಹಚ್ಚಿ ತಡಿ ಹೇಳ್ತಾನ.
ಇಷ್ಟು ಸಾಕ? ಹಾಂ, ಹೇಳಿ ಹೇಳಿ ಹಂಗೆ.
ಪೌಡ್ರ್ ಹಚ್ಬೇಕು ಈಗ ಸ್ವಲ್ಪ ಚಂದ ನೀಟಾಗ.
ಹ್ಞೂ, ನೀಟಾಗಿ ಮಸ್ತ್.
ಹಾಂ,
ಮೇಕಪ್ ಹಚ್ಚಲ್ಲ, ಹಂಗೆ ಹಚ್ತೀನಿ.
ತೋರ್ಸಿ ಎಷ್ಟು ಹಚ್ಚಿ.
ನಾ ಹಚ್ಚಿಲ್ಲ ತಡಿ.
ಅಯ್ಯೋ ಬಡ್ದಾನ ಇಟ್ಟಕೊನು.
ಮತ್ತೆ ಎಷ್ಟು?
ಇಷ್ಟ
ಹ್ಞೂ.
ಹಚ್ಚ ನೀಟಾಗ.
ಹ್ಞೂ.
ಇನ್ನೂ 2 ನಿಮಿಷ ಐತಿ, 2 ನಿಮಿಷನಾಗ ಹಚ್ತೀನಿ ಅಂತ ಎಷ್ಟು ದಿಮಾಕ್ ಮಾಡಕತ್ತಾನ ನೋಡ್ರಿ.
ಹಚ್ಚಾಕತ್ತೀನಿ. ನೆಕ್ಸ್ಟ್.
ನೆಕ್ಸ್ಟ್ ನೀಟಾಗ ಎಲ್ಲ ಕಡೆ.
ನೀಟಾಗಿ ನೋಡ್ಕೋ ಅಲ್ಲಿ ಕನ್ನಡ ಹೋಗಿ.
ಹಿಡ್ಕೋದು ನಾನು ನೋಡ್ಕೋ.
ನೋಡ್ಕೋ ಕನ್ನಡ ಹಂಗೆ. ಹಾಂ, ಸರಿ.
ನೋಡ್ರಿ, ಹಿಂಗೆ ಹಚ್ಚಿದ.
Complete challenge. ಹತ್ತಿರ್ತೀರಿ. ಸೊ ಗೈಸ್, ನೋಡಿದ್ರಲ್ಲ, ಇಷ್ಟಿತ್ತು ರೀ ವಿಡಿಯೋ, ಮತ್ತೇನಿಲ್ಲ. ಇಷ್ಟು ಮಾಡೋದ್ರೊಳಗೆ ಕತ್ಲಾಗ್ಬಿಡ್ತು. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮು. ನೆಕ್ಸ್ಟ್ ವಿಡಿಯೋ ಏನು ಬೇಕಂತ ಕಮೆಂಟ್ ಹಾಕ್ರಿ. ಸೇಯಿಂಗ್ ಎಷ್ಟು ಪ್ರೇಮ್ ಮಾಡ್ಬೋದಾ, ಏನು ಬೇಡ ಈ ಟೈಮ್ ಒಳಗಂತ. Okay, love you all, take care, bye.
ನಾನು ಇದು ತಿನ್ನಾತೀನಿ ಎಗ್ ರೋಲ್.
ಎಗ್ ರೋಲ್ ತಿನ್ನಾಗತ್ತ? ಹ್ಞೂ.
ನಾನೇ ಮಾಡೀನಿ.
ಆಕಿನೇ ಮಾಡ್ಯಾಳ, ಆಕಿನೇ ತಿನ್ನಾಗತ್ತ. ಇದೊಂದು ಆಶ್ಚರ್ಯ. Love you all.